Hi, welcome back to Shashikala YouTube channel. ನಾವು ಮಾಡ್ತಾ ಇರೋ ರೆಸಿಪಿ ಬಂದು ಕರ್ಚಿಕಾಯಿ. ಯಾವ ಥರ ಮಾಡ್ಬೇಕು ತೋರಿಸ್ತೀವಿ ಬನ್ನಿ.
ನೋಡ್ರಿ, ಮೊದಲಿಗೆ ಕೊಬ್ಬರಿಗಳು ಕೊಯ್ಕೊಂಡು ಮಿಕ್ಸಿಗೆ ಹಾಕೊಂಡು ಇಟ್ಕೋಬೇಕು. ಮಿಕ್ಸಿಗೆನ ಹಾಕೋಬಹುದು, ತುರಿಕಂದನ ತುರ್ಕೋಬಹುದು ನೀವು. ಎರಡರಲ್ಲಿ ಒಂದು ಮಾಡಬಹುದು ನೀವು ಯಾವ್ದನ. ಈ ಸಕ್ಕರೆನೂ ತರಿ ತರಿ ಜಾಸ್ತಿ ತರಿ ತರಿ ಇರ್ತದಂತ ಮಿಕ್ಸಿಗೆ ಹಾಕೊಂಡಿದ್ದೀವಿ. ಇದು ನೋಡ್ರಿ, ಪುಟಾಣಿ ಹಿಟ್ಟು ಒಂದು ಬಟ್ಲಾ ಪುಟಾಣಿ ಮಿಕ್ಸಿಗೆ ಹಾಕೊಂಡು ತರಿ ತರಿಯಾಗಿ ರುಬ್ಕೊಂಡಿದೀವಿ ಇದನ್ನು. ನೋಡ್ರಿ, ಒಂದು ಸ್ಪೂನು ಮ್ಯಾಲ ಅರ್ಧ ಸ್ಪೂನು ಏಲಕ್ಕಿ ಪೌಡ್ರ್ ತೊಗೊಂಡಿದ್ವಿ. ನೋಡ್ರಿ, ಇದು ಮೈದಾ ಹಿಟ್ಟು ಒಂದು ಕಾಲು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ವಿ. ಇದು ಕರ್ಜಿಕಾಯಿ ಮಾಡ್ಲಾಕು. ಕರಿಲಕ್ಕ ಎಣ್ಣೆ ನೋಡ್ರಿ. ಬೇಕಾಗಿರೋದು ರೆಸಿಪಿ ಬಂದು ಇಷ್ಟು ಬೇಕು ನೋಡ್ರಿ. ಕರ್ಚಿಕಾಯಿ ಮಾಡ್ತಾ ಇದೀವಲ್ರಿ, ಅದಕ್ಕೆ ಹಿಟ್ಟು ನಾದ್ಕತ್ತೀನಿ ನೋಡ್ರಿ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬಟ್ಲ, ಕಾಲು ಕೆ ಜಿ.
ಕಾಲು ಕೆ ಜಿ.
ಈ ಹಿಟ್ಟು ನಾದ್ತೀನಿ ರೀ ಇವಾಗ. ಇದಕ್ಕೆ ಏನೇನು ಹಾಕಿ ನಾದ್ಬೇಕಂದ್ರೆ ಒಂದು ಒಂದು ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ.
ಎಣ್ಣೆ ಹಾಕೊಂಡ್ರೆ ಸ್ಮೂತಾಗಿ ಬರುತ್ತೆ ರೀ ಹಿಟ್ಟು.
ಒಂದು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ, ಯಾಕಂದ್ರೆ ಸ್ಮೂತ್ ಆಗುತ್ತೆ ಅಂತ ಹಿಟ್ಟು.
ಇವಾಗ ಸ್ವಲ್ಪ ಸ್ವಲ್ಪ
ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೋಬೇಕು ನೋಡ್ರಿ. ಹಿಟ್ಟು ಸ್ವಲ್ಪ ಜಾಸ್ತಿ ಬೇಕಾದ್ರೂ ಹಾಕೋಬೋದು ನೀವು. ನೋಡ್ರಿ, ಹಿಟ್ಟು ರೆಡಿ ಆಯ್ತು ನಾದಿದ್ದು. ಈ ಥರ ಈ ಹದದಲ್ಲಿ ನಾದ್ಕೋಬೇಕು ನೋಡ್ರಿ ಹಿಟ್ಟು. ನೋಡ್ರಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು ನೋಡ್ರಿ.
ಸ್ಮೂತಾಗಿ ನಾದ್ಕೋಬೇಕು.
ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕು ಕರ್ಜಿಕಾಯಿ ಮಾಡ್ಲಾಕ, ಅಷ್ಟು ಅಳಸಾಗಿ ನಾದ್ಕೋಬೇಡ್ರಿ. ಈ ಥರ ನಾದ್ಕೋಬೇಕು ನೋಡ್ರಿ. ನೋಡ್ರಿ, ಇದು ಕ ಇದು ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಇದಕ್ಕೆಲ್ಲ ಅಷ್ಟು ಮಿಕ್ಸ್ ಮಾಡ ತೋರ್ ತೋರಿಸ್ತೀನಿ ರೀ. ಇದು ನೋಡ್ರಿ, ಪುಟಾಣಿ ತರಿ ತರಿಯಾಗಿ ಇದು ಮಾಡ್ಕೊಂಡ್ ಮಿಕ್ಸಿಗೆ ಹಾಕೊಂತಿರೋದು. ಒಂದೂವರೆ ಸ್ಪೂನು ಏಲಕ್ಕಿ ಪೌಡ್ರ್ ಹಾಕೊಂತ ಇದ್ದೀನಿ ನೋಡ್ರಿ. ಸಕ್ಕರೆ ಸಕ್ಕರೆ ಸಿಹಿ ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ. ಇದೆಲ್ಲ ಈ ಥರ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈ ಥರ ಎಲ್ಲಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈ ಥರ ಸೈಜ್ ಉಂಡೆ ಮಾಡ್ಕ ಉಂಡೆ ಮಾಡ್ಕೋಬೇಕು ನೋಡ್ರಿ. ಈ ಥರ ಈ ಸೈಜ್ ಉಂಡೆ ಮಾಡ್ಕೊಂಡು ಕರ್ಜಿಕಾಯಿ ಮಾಡ್ಕೊಳಕ್ ಮಾಡ್ಬೇಕು ನೋಡ್ರಿ. ಇದೇ ಇಷ್ಟೇ ತೊಗೋಬೇಕು ಹಿಟ್ಟು. ಇದು ತಳಗಿಟ್ಟಾಕಿ ಒರೆಸ್ಬೇಕು.
ನೀವು ಪೂರಿ ಮಾಡ್ತೀರಲ್ಲ, ಸೈಜ್ ಮಾಡ್ಕೊಳ್ಳಿ.
ಹಾಂ ರೀ, ಈ ಥರ ನೋಡ್ರಿ. ಇದೇ ಥರನೇ ಎಲ್ಲ ಇದೇ ಥರನೇ ಕರ್ಜಿಕಾಯಿ ಮಾಡ್ಕೊಳ್ರಿ.
ನೋಡ್ರಿ, ಇದೇ ಥರನೇ ಇದೇ ಥರನೇ ಸೈಡಿಗೆ ಬಂದು ಇಟ್ಟು ಈ ಥರ ತೆಕ್ಕೊಳ್ರಿ. ಫ್ರೆಶ್ ಮಾಡ್ಬೇಕು ಸ್ವಲ್ಪ. ಹ್ಞೂ ಹ್ಞೂ ಜಾಸ್ತಿ ಅಂಟ್ಕೋತಾವ ನೋಡ್ರಿ ಈಗ.
ಅಷ್ಟೊಂದು ಜಾಸ್ತಿ ಪ್ರೆಸ್ ಮಾಡಬೇಡ್ರಿ. ಇದು ಚೆನ್ನಾಗಿ ಬಂದಿದೆ ನೋಡಿ.
ನೋಡ್ರಿ, ಕರ್ಚಿಕಾಯಿ ಮಾಡೋದು ಆಯ್ತು. ಈ ತರ ಮಾಡಿಟ್ಕೋಬೇಕು ನೋಡ್ರಿ. ಈ ತರ ಮಾಡಿಟ್ಕೊಂಡು ಎಣ್ಣೆ ಕರಿಬೇಕ್ರಿ. ಇವಾಗ ಎಣ್ಣೆ ಕೈದದ್ ನೋಡ್ರಿ, ಕರ್ಚಿಕಾಯಿ ಮಾಡೋದು ಆಗ್ಯದ. ಇವಾಗ ಎಣ್ಣೆ ಕರಿತಾ ಇದೀನಿ ನೋಡ್ರಿ. ಮೀಡಿಯಂ ಉರಿಯಲ್ಲೇ ಹುರ್ಕರಿ, ಇದಕ್ಕೆ ಕರ್ರಗಾಗುತ್ತಾವ ನೋಡ್ರಿ. ನೋಡ್ರಿ, ಈ ತರ ಈ ತರ ಆಗ್ಬೇಕು ನೋಡ್ರಿ, ಗೋಲ್ಡನ್ ಕಲರ್ ಆಗ್ಬೇಕು. ಮೀಡಿಯಂ ಉರಿಯಲ್ಲೇ ಹುರ್ಕೋಬೇಕು ನೋಡ್ರಿ. ನೋಡ್ರಿ, ಆಯ್ತು ನೋಡ್ರಿ. ಇಷ್ಟೇ ದೇವ್ಬೇಕು ನೋಡ್ರಿ, ಇಷ್ಟೇ ಗೋಲ್ಡನ್ ಕಲರ್ ಆದ್ರ ತೆಗಿಬೇಕು ನೋಡ್ರಿ. ನೋಡ್ರಿ, ಕರ್ಚಿಕಾಯಿ ಮಾಡಿದ್ ರೆಡಿ ಆಯ್ತು. ಎಲ್ಲ ಎಣ್ಣೆ ಕರ್ದದನ್ನ ಆಯ್ತು ನೋಡ್ರಿ, ಮುಗೀತು ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.